Hi friends, welcome back to my YouTube channel. ನಾನು ನಿಮ್ಮ Bhoomi preetham. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಸಕಲೇಶ್ಪುರದಿಂದ 20 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇದೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹೊಸಕೋಟೆ ಅಂತ, ಅಲ್ಲಿ ಕೆಂಚಮ್ಮನ ಹೊಸಕೋಟೆ ಅಂತ, ದೇವರ ಹೆಸರೇ ಬಂದು ಕೆಂಚಮ್ಮ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಇನ್ನೇನು on the way ಇದ್ದೀವಿ, ಹೋಗ್ತೀವಿ ಇವಾಗ. ತುಂಬಾ ದಿವಸ ಆಯಿತು ಹೋಗಿ ಬಂದೆ, ಒಂದು 2-3 ವರ್ಷನೇ ಆಯಿತು ಹೋಗಿ, ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಇಲ್ಲಿ ನೋಡ್ಬೋದು ಸುತ್ತಮುತ್ತ ನಮ್ದು ಸಕಲೇಶ್ಪುರದಲ್ಲಿ ಕಾಫಿ ತೋಟ, ಮೆಣಸು, ಅಡಿಕೆನೇ ಜಾಸ್ತಿ. ಎಷ್ಟು ಅಂದರೆ ಉದ್ದಕ್ಕೂ ಅದೇ ಇರೋದು. ತುಂಬ ಆನೆಗಳು ಇದ್ದಾವೆ ಇಲ್ಲಿ. ನೈಟೆಲ್ಲ ಹೋಗೋದು ತುಂಬಾ ಕಷ್ಟ. ಆನೆಗಳಂತೂ ಸಿಕ್ಕಾಪಟ್ಟೆ ಆನೆಗಳಿದ್ದಾವೆ ಇಲ್ಲಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ಹೋಗ್ತಾ ಇನ್ನೇನು ಬಂದ್ವಿ ನಾವು ದೇವಸ್ಥಾನಕ್ಕೆ. ಇದೇ ದೇವಸ್ಥಾನ. ತುಂಬ ಜನ ಇದ್ದರು ಇಲ್ಲಿ, ತುಂಬ ಜನ ಇದು ಶುಕ್ರವಾರ, ಭಾನುವಾರ ಮತ್ತು ಬುಧವಾರ ಓಪನ್ ಇರೋದು. ಶುಕ್ರವಾರ ಅಂತೂ ತುಂಬ ಜನ ಇದ್ದರು, ವಾರ ಅಲ್ವಾ ಶುಕ್ರವಾರ, ಹಾಗಾಗಿ ಜನ ಇದ್ದರು. ನೋಡ್ಬೋದು ಕೆಂಚಾಂಬ ದೇವಿ ಅಂತ ಇದೆ. ತುಂಬ ಹತ್ರದಿಂದ ಹೋಗಿ ನೋಡಿದ್ವಿ ನಾವು, ಜನ ಇತ್ತಿಲ್ಲ ನಾವು ಹೋದಾಗ, ಆಮೇಲೆ ಜನ ತುಂಬ ಜನ ಆಗಿಬಿಟ್ರು. ನೋಡ್ಬೋದು ಇಲ್ಲಿ ದೇವರು ಕಾಣ್ತಿದೆ ಅನ್ಕೋತೀನಿ. ಹಾಗಾಗಿ ಎಲ್ಲ ಅಲ್ಲೇ ಹೂವು ಎಲ್ಲ ಕೊಡೋದು ಬೇಡ್ಕೊಂಡ್ರೆ, ನಾನು ಏನೋ ಕೇಳ್ಕೊಂಡೆ ಹೂವು ಕೊಡ್ತು, ಹೂವೆಲ್ಲ ಕೊಡುತ್ತೆ ನೋಡ್ಬೋದು. ನನ್ನ ಮಗಳು ಆನೆ ಮೇಲೆ ಕುತ್ಕೋತೀನಿ ಅಂತಿಲ್ಲ, ಅದಕ್ಕೆ ಕೊಡಿ ಇಲ್ಲಿ ಪಾಪು ಎತ್ಕೋತೀನಿ ಅಂದರು ನಮ್ಮ ಅತ್ತೆ, ಅದಕ್ಕೆ ಎತ್ಕೋತಿದ್ದಾನೆ. ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ನನಗೆ. ಅಲ್ಲಿ ಆ ಸತಿ ಬಂದಾಗ ಚಿಕ್ಕವಳು, 2 ವರ್ಷ, 2 1.5 ವರ್ಷ ಆಗಿತ್ತು ಇವಳನ್ನ ಕರ್ಕೊಬಂದಾಗ. ನಾನು ನಮ್ಮನೆ ದೊಡ್ಡ ಮಗಳನ್ನ 1.5 ವರ್ಷ ಆಗಿತ್ತು ಅವಳಿಗೆ ಕರ್ಕೊಬಂದಾಗ. ಅದಕ್ಕೆ ಈಗ ಎಲ್ಲ ಪೂಜೆ ಎಲ್ಲ ಆಯಿತು, ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ ಸ್ವಲ್ಪ ಹೊತ್ತು ಕೂರೋಣ ಅಂತ ಹೇಳಿ. ನಾವು ಇಲ್ಲೇ ಮದುವೆ ಆಗಿದ್ದಲ್ವಾ, ಹಂಗಾಗಿ ಒಂದು 3 ವರ್ಷ ಆಗಿತ್ತಲ್ಲ, ಬನ್ನಿ ಹೋಗಿ ಬರೋಣ ಅಂತ. ಅದು ಫಸ್ಟ್ ಮಡ್ಲಕ್ಕಿ ಕೊಡೋಕ್ಕೆ ಅಂತ ಹೋಗಿದ್ವಿ ಮದುವೆ ಆಗಿ ಫಸ್ಟಲ್ಲಿ. ಅದಾದಮೇಲೆ ಇವತ್ತೇ ಹೋಗ್ತಿರೋದು ದೇವಸ್ಥಾನಕ್ಕೆ. ಇಲ್ಲಿ ಮೊನ್ನೆ ತಾನೇ ಜಾತ್ರೆ ನಡೀತು, ಚಿಕ್ಕ ಜಾತ್ರೆ ಅಂತ ಹೇಳ್ಬಿಟ್ಟು ನಡೆಯುತ್ತೆ ಇಲ್ಲಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ಏಪ್ರಿಲಲ್ಲಿ ದೊಡ್ಡ ಜಾತ್ರೆ ಅಂತೆ, ಅದಕ್ಕೆ ಬರೋಣ ದೊಡ್ಡ ಜಾತ್ರೆಗೆ ಅಂತ. ಅಂದರೆ ನಮ್ಮೂರಲ್ಲೂ ಜಾತ್ರೆ ಇರುತ್ತಲ್ಲ, ಹಂಗಾಗಿ ನೋಡೋಣ ಅಂತ ಹೇಳ್ತಾಯಿದ್ರು. ನಾವೀಗ ಊಟಕ್ಕೆ ಹೋಗ್ತಾ ಇದ್ದೀವಿ, ಊಟ ಮಾಡ್ಕೊಂಡು ಹೋಗೋಣ. ಇಲ್ಲಿ ಊಟ ಎಲ್ಲ ಇದೆ, ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಪಾಯಸ ಮತ್ತು ಅನ್ನ ಸಾರು, ಇದು ಕಡಲೆಕಾಳು ಉಸ್ಲಿ ಕೊಟ್ಟಿದ್ದರು. ಊಟ ಚೆನ್ನಾಗಿತ್ತು. ಇಲ್ಲಿ ಊಟ ಚೆನ್ನಾಗಿರುತ್ತೆ, ಊಟ ಹೋದರೆ ಊಟ ಮಾಡ್ಕೊಂಡೇ ಬರಬೇಕು, ಚೆನ್ನಾಗಿರುತ್ತೆ. ಇಲ್ಲಿಂದ ಹೋಗ್ತಾಯಿದ್ವಿ. ತುಂಬ ದೊಡ್ಡ ದೇವಸ್ಥಾನನೇ. ಅಂದರೆ ಇಲ್ಲಿ ಮದುವೆ ಎಲ್ಲ ಮಾಡ್ತಾರೆ. ಈಗ ಮದುವೆ ಆಗೋರು ಇದ್ದರೆ ಇಲ್ಲಿ ಈ ದೇವಸ್ಥಾನದಲ್ಲೂ ಮಾಡ್ತಾರೆ ಮದುವೆನ. ನಾವು ಇಲ್ಲೇ ಮದುವೆ ಆಗಿದ್ದು, ಹಂಗಾಗಿ ತುಂಬ ವರ್ಷ ಆಗಿತ್ತಲ್ಲ, ಬನ್ನಿ ಹೋಗಿ ಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನನ್ನ ಮಗಳು ನಡ್ಕೊ ಬರ್ತಾಯಿದ್ದಾಳೆ. ಆ ಡ್ರೆಸ್ ತುಂಬ ಉದ್ದ ಆಗಿದೆ ಕೆಳಗಡೆ, ಆದರೆ ಬರ್ತಿದ್ದಾಳೆ ನೋಡ್ಬೋದು. ಅಲ್ಲಿ ಫ್ರಂಟಲ್ಲಿ ಮಾಡ್ತಾರೆ ಮದುವೆ, ಇಲ್ಲಿ ಹಾಕಿದಾರಲ್ಲ ಅಲ್ಲಿ ಫ್ರಂಟಲ್ಲಿ ಮಾಡ್ತಾರೆ. ನಮ್ಮ ಮನೆಯವ್ರು ಬಾ ಹೋಗೋಣ ಅಂತ ಹೇಳ್ತಿದ್ದಾರೆ, ಟೈಮ್ ಆಗುತ್ತೆ ಅಂತ ಹೇಳಿ.
ಹಂಗಾಗಿ ಹೊರಡ್ತಾ ಇದ್ದೀವಿ ನಾವು ಹೋಗೋಣ ಅಂತೇಳಿ. ಇಲ್ಲೇ ಇಲ್ಲಿ ಪಕ್ಕದ
ಎರಡು ಚಿಕ್ಕ ಗುಡಿಗಳಿದ್ದಾವೆ. ಒಂದು ವೀರಭದ್ರ ಸ್ವಾಮಿ ಮತ್ತು ಹುತ್ತ ಇದೆ ಇಲ್ಲಿ ಆ ಕಡೆನೇ. ಅದು ದೇವ್ರು ನೋಡ್ತಾ ಇದ್ರೆ ಏನೋ ಒಂಥರ ಪಾಸಿಟಿವ್, ಮೈಯೆಲ್ಲ ಜುಮ್ ಅನ್ನುತ್ತೆ. ಚೆನ್ನಾಗಿದೆ ಒಳ್ಳೆ ನೋಡೋಕ್ಕೆ. ಈಗ ಹೋಗ್ತಾ ಇದ್ದೀವಿ ಅಲ್ಲಿ ಇದಿದೆಲ್ಲ ವೀರಭದ್ರ ಸ್ವಾಮಿ. ನಮ್ಮ ಅತ್ತೆ ಪಾಪು ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇಲ್ಲಿಂದ ಹೆಂಗೆ ಬರ್ತಾಯಿದ್ದೀನಿ, ನನ್ನ ಮಗಳು ದೊಡ್ಡವಳನ್ನ ಕರ್ಕೊಂಡು ಹಾಗೆ ಬರ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್ಸು, ತುಂಬ ಚೆನ್ನಾಗಿದೆ. ಇಲ್ಲಿ ಕುತ್ಕೊಂಡು ಎಷ್ಟೊತ್ತು ಕುತ್ಕೊಂಡ್ರು ಒಂಥರ ಬೋರ್ ಅನಿಸಲ್ಲ, ಖುಷಿಯಾಗುತ್ತೆ. ಪಾರ್ಕಿಂಗಿಗೆಲ್ಲ ಚೆನ್ನಾಗಿದೆ ಇಲ್ಲಿ ಒಳಗಡೆ ನಿಲ್ಸೋಕ್ಕೆ ಪಾರ್ಕಿಂಗ್ ಎಲ್ಲ ಇದೆ ಅಲ್ಲ, ಎಲ್ಲ ಚೆನ್ನಾಗಿದೆ. ವೀರಭದ್ರ ಸ್ವಾಮಿ ದೇವರು, ನಮ್ಮತ್ತೆ ಕೈ ಮುಖ ವೀರಭದ್ರ ಸ್ವಾಮಿ ದೇವರು ಇದು ಅಂತ ಹೇಳಿ ತೋರಿಸ್ತಿದ್ದಾರೆ ನೋಡಿ, ಅಲ್ಲೇ ನೋಡ್ಬೋದು. ಈಗ ಅದಕ್ಕೆ ಟೈಮ್ ಆಗುತ್ತಲ್ಲ ಅಂತೇಳಿ ಬೇಗ ಬೇಗ ಹೋಗ್ತಾಯಿದ್ದೀವಿ. ನಾವು ಒಂದು ಸ್ವಲ್ಪ ವಿಶಾಲ್ ಮಾರ್ಟಿಗೆ ಹೋಗೋದಿತ್ತು, ಹಂಗಾಗಿ ಬೇಗ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇದು ಬಂದು ಹುತ್ತ, ಇದು ದೇವ್ರದ್ದು. ಯಾವಿದೆ ಅಂತಾರೆ, ನಾವು ಹೋದಾಗ ಇತ್ತಿಲ್ಲ. ನೋಡ್ಬೋದು ಇದು ಹುತ್ತ, ಹಾವಿದೆ ಇಲ್ಲಿ, ನೋಡಿದ್ರೇ ಗೊತ್ತಾಗುತ್ತೆ. ಅದಕ್ಕೆ ಹೋಗೋಣ ನಡೀರಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ನಾವು. ನಾವು ಆಟೋದಲ್ಲಿ ಬಂದಿದ್ದಲ್ವ, ಅದಕ್ಕೆ ನಮ್ಮ ಮನೇಲಿ ನಿಂತ್ಕೊಂಡು ನೋಡ್ತಿದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳಿ. ಟೈಮ್ ಆಗಿಬಿಡುತ್ತೆ ಹೋಗೋತ್ತಿಗೆ ಅಂತ. ಮಗ ಬೇರೆ ಅಳ್ತಿದ್ಲ, ಹಾಗಾಗಿ ಹೋಗ್ತಾಯಿದ್ದೀವಿ. ಇನ್ನೇನು ಹೋಗೋಣ ಮನೆಗೆ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಹಾಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ವಿಶಾಲ್ ಮಾರ್ಟಲ್ಲಿ ನೋಡ್ತಾ ಇದ್ವಿ ಬಟ್ಟೆಗಳು ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಇಲ್ಲಿಂದ ತಗೊಂಡು ಮನೆಗೆ ಹೋಗ್ತೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you are, bye.